ನಮಸ್ತೆ ಬಂಧುಗಳೇ, ಮದುವೆಯ ಸಮಾರಂಭದಲ್ಲಿ ಭಾಗಿಯಾದ ಆಶ್ರಮದ ಹಿರಿಯ ಜೀವಿಗಳು. ನಗರದ ಅಂಗವಿಕಲರ, ಅನಾಥರ ಹಾಗೂ ವೃದ್ಧರ ಸೇವಾಶ್ರಮವಾದ suraksh seva samasthe ilkal ದ ಅಮ್ಮ ಸೇವಾಶ್ರಮಕ್ಕೆ ಸಮಾಜ ಸೇವಕರು, ಸುರಕ್ಷಾ ಸೇವಾ ಸಂಸ್ಥೆಯ ಸದಸ್ಯರೂ ಆದ ಶರಣಮ್ಮ ಅಂಗಡಿಯವರು ತಮ್ಮ ಮದುವೆಯ ಪ್ರಯುಕ್ತ ಸುರಕ್ಷಾ ಸೇವಾ ಸಂಸ್ಥೆಗೆ ಕುಟುಂಬ ಸಮೇತ ಆಗಮಿಸಿದ್ದರು. ಶರಣಮ್ಮ ಅಂಗಡಿಯವರು ಆಶ್ರಮದ ಎಲ್ಲ ಹಿರಿಯ ಜೀವಿಗಳಿಗೆ ತಮ್ಮ ಮದುವೆಯ ಆಮಂತ್ರಣ ಪತ್ರಿಕೆ ನೀಡಿ ಹಿರಿಯ ಜೀವಿಗಳಿಗೆ ಮದುವೆಗೆ ಆಗಮಿಸಿ ಆಶೀರ್ವಾದ ನೀಡುವಂತೆ ವಿನಂತಿಸಿಕೊಂಡರು. ಅದರಂತೆ ಆಶ್ರಮದ ಎಲ್ಲ ಹಿರಿಯ ಜೀವಿಗಳು ಸಂಭ್ರಮ ಸಡಗರದಿಂದ ಮದುವೆಗೆ ತೆರಳಿದರು. ಮದುವೆಯ ಸಮಾರಂಭದಲ್ಲಿ ಎಲ್ಲ ಆಶ್ರಮದ ಹಿರಿಯ ಜೀವಿಗಳು ಮದುವೆಯ ಸಂಭ್ರಮದ ಕ್ಷಣಗಳನ್ನು ಕಣ್ತುಂಬಿಕೊಂಡು ಸಂತೋಷಪಟ್ಟರು. ಮದುವೆಯ ಪ್ರಯುಕ್ತ ವಿಶೇಷ ಭೋಜನದ ವ್ಯವಸ್ಥೆ ಇತ್ತು. ಆಶ್ರಮದ ಎಲ್ಲ ಹಿರಿಯ ಜೀವಿಗಳು ವಿಶೇಷ ಭೋಜನ ಸವಿದು ತದನಂತರ ಆಶ್ರಮಕ್ಕೆ ಮರಳಿದರು. ಹೊಸ ಜೀವನಕ್ಕೆ ಕಾಲಿಟ್ಟ ಶರಣಮ್ಮನವರ ಬಾಳು ಬೆಳಗಲಿ ಎಂದು ಆಶ್ರಮದ ಹಿರಿಯ ಜೀವಿಗಳು ಆಶೀರ್ವಾದ ನೀಡಿ ಶುಭ ಹಾರೈಸಿದರು. ಹೊಸ ಜೀವನಕ್ಕೆ ಕಾಲಿಟ್ಟ ಸಹೋದರಿ ಶರಣಮ್ಮನವರ ಬಾಳು ಬಂಗಾರವಾಗಲಿ ಎಂದು ಸುರಕ್ಷಾ ಸೇವಾ ಸಂಸ್ಥೆಯ ವತಿಯಿಂದ ಶುಭ ಹಾರೈಸುತ್ತೇವೆ.